Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಹಾಗೆ Pakistan ದ ಮಧ್ಯೆ ಅಣುವಸ್ತ್ರದ ಭಯ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅಣುವಸ್ತ್ರ ವಿಚಾರದಲ್ಲಿ ಭಾರತ ಹಾಗೆ Pakistan ದ ಮಧ್ಯೆ ಯಾವ ಒಂದು ನಿಯಮ ಇದೆ, ಜೊತೆಗೆ ಭಾರತ Pakistan ವನ್ನ ಅಲ್ಲಾಡಿಸ್ಲಿಕ್ಕೆ ಯಾವ ಅಸ್ತ್ರವನ್ನ ಇಟ್ಕೊಂಡಿದೆ, Pakistan ಭಾರತದ ಯಾವ ಅಸ್ತ್ರಕ್ಕೆ ಭಯವನ್ನ ಪಡ್ತಾ ಇದೆ, ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಭಾರತ ಹಾಗೂ Pakistan ದ ನಡುವೆ ದಿನದಿಂದ ದಿನಕ್ಕೆ ಉದ್ವಿಗ್ನ ಪರಿಸ್ಥಿತಿ ಹೆಚ್ಚಾಗ್ತಾ ಇದೆ. ಭಾರತ ಹಾಗೆ Pakistan ದ ನಡುವೆ ಯುದ್ಧ ಆಗಬಹುದು ಎನ್ನುವಂತಹ ಲೆಕ್ಕಾಚಾರ ಇದೆ. ಭಾರತದ ಜಮ್ಮು ಮತ್ತು ಕಾಶ್ಮೀರದ Pahalgam ನಲ್ಲಿ ಉಗ್ರರು ಇಪ್ಪತ್ತ ಆರು ಜನರನ್ನ ಕೊಂದಿದ್ದು, ಇದಕ್ಕೆ ಪ್ರತೀಕಾರವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಭಾರತೀಯರು ಆಗ್ರಹಿಸ್ತಾ ಇದ್ದಾರೆ. ಈ ರೀತಿ ಇರುವಾಗಲೇ Pakistan ವು ಇದೀಗ ಅಣುವಸ್ತ್ರವನ್ನ ಬಳಸುವಂತಹ ಎಚ್ಚರಿಕೆಯನ್ನ ಕೊಟ್ಟಿದೆ. ಭಾರತದೊಂದಿಗೆ ಯುದ್ಧ ಮಾಡೋದು ಬೇಡ ಅಂತ ಈಗಾಗಲೇ Pakistan ಕ್ಕೆ ಅಲ್ಲಿನ ರಾಜಕಾರಣಿಗಳು ಹಾಗೂ ತಜ್ಞರೇ ಹೇಳ್ತಾ ಇದ್ದಾರೆ. ಭಾರತದೊಂದಿಗೆ ಯುದ್ಧವನ್ನ ಮಾಡಿದ್ರೆ Pakistan ಕ್ಕೆ ನಷ್ಟವಾಗೋದು ಹೆಚ್ಚು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದೀಗ ಭಾರತದ ವಿರುದ್ಧ ಮತ್ತೊಂದು ಹೇಳಿಕೆಯನ್ನ ಪಾಕ್ ಕೊಟ್ಟಿದೆ. ಭಾರತ ವರ್ಸಸ್ Pakistan ನಡುವೆ ಈಗಾಗಲೇ ಕಾರ್ಗಿಲ್ ಯುದ್ಧವಾಗಿದ್ದು, ಈ ಯುದ್ಧದಲ್ಲಿ Pakistan ಹೀನಾಯವಾಗಿ ಸೋತು ಸುಣ್ಣವಾಗಿ ಹೋಗಿದೆ. ಆದ್ರೆ ಇದೀಗ ಭಾರತ ಹಾಗೆ Pakistan ದ ನಡುವೆ ಮತ್ತೊಮ್ಮೆ ಸಂಘರ್ಷ ಏರ್ಪಟ್ಟಿದೆ. ಈ ಬಾರಿ ಯುದ್ಧ ಅಥವಾ ದಾಳಿ ಪ್ರತಿದಾಳಿ ನಡೆದ್ರೆ ಭೀಕರವಾಗಿ ಇರುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. ಭಾರತವು ದಾಳಿಗೆ ಸಜ್ಜಾಗಿದ್ದು, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಕೂಡ ನಮ್ಮ ಮೇಲೆ ದಾಳಿ ಮಾಡಬಹುದು ಅಂತ Pakistan ದ ರಕ್ಷಣಾ ಸಚಿವ ಖ್ವಾಜಾ ಮಹಮ್ಮದ್ ಆಸಿಫ್ ಹೇಳಿದ್ದಾರೆ. ಉಗ್ರರಿಗೆ ಬುದ್ಧಿಯನ್ನ ಕಲಿಸ್ತೇವೆ ಅಂತ ಇದ್ದಂತೆ ಈ ವಿಷಯದಲ್ಲಿ ಪಾಕ್ ಸಹ ಅಲರ್ಟ್ ಆಗಿದ್ದು, ಭಾರತ ನಮ್ಮ ಮೇಲೆ ದಾಳಿ ಮಾಡಿದ್ರೆ ತೀವ್ರವಾದ ಪ್ರತಿದಾಳಿ ಮತ್ತು ಅಣುವಸ್ತ್ರವನ್ನ ಬಳಸುವಂತಹ ಬೆದರಿಕೆಯನ್ನ Pakistan ಹಾಕಿದೆ. ಈ ವಿಚಾರ ಇದೀಗ ಭಾರೀ ಚರ್ಚೆಗೆ ಕಾರಣವಾಗಿದೆ. Pahalgam ದಾಳಿಯನ್ನ ನಾವೇ ಮಾಡಿರೋದಾಗಿ the resistant front ಎನ್ನುವಂತಹ ಉಗ್ರ ಸಂಘಟನೆ ಹೇಳಿದೆ. ಈ ಉಗ್ರ ಸಂಘಟನೆಗೆ Pakistan ದ ಬೆಂಬಲವಿದೆ ಅಂತ ಹೇಳಿ ಭಾರತವು ವಾದಿಸಿದೆ. ಈ ದಾಳಿಯ ಹಿಂದೆ Pakistan ಮೂಲಕ ನಿಷೇಧಿತ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಕೈವಾಡ ಇದೆ, Pakistan ವು ಇದರಲ್ಲಿ ಶಾಮೀಲಾಗಿದೆ ಅನ್ನುವಂತಹ ಅನುಮಾನವು ಭಾರತ ವ್ಯಕ್ತಪಡಿಸಿದೆ. ಈ ಹಿನ್ನೆಲೆಯಲ್ಲಿ ಸಿಂಧೂ ನದಿ ಜಲ ಒಪ್ಪಂದವನ್ನ ರದ್ದು ಸೇರಿದಂತೆ ಐದು ಕಠಿಣ ಕ್ರಮಗಳನ್ನ ಭಾರತ ಈಗಾಗಲೇ ತೆಗೆದುಕೊಂಡಿದೆ. ಅಲ್ಲದೆ ಉಗ್ರರ ದಾಳಿಗೆ ಪ್ರತೀಕಾರ ಮಾತನ್ನ ಈಗಾಗಲೇ ಪ್ರಧಾನಿ Narendra Modi ಅವರು ಹೇಳಿದ್ದಾರೆ. ಈ ರೀತಿ ಇರುವಾಗಲೇ ಅಣುವಸ್ತ್ರ ಬಳಕೆಯ ಮಾತು ಮುನ್ನೆಲೆಗೆ ಬಂದಿದೆ. ನಾವು ಅಣುವಸ್ತ್ರವನ್ನ ಬಳಸ್ತೇವೆ ಅಂತ ಹೇಳಿ ಪಾಕ್ ಅಬ್ಬರಿಸಿದೆ. ಹೌದು, ಭಾರತ ಹಾಗೂ Pakistan ಸೇರಿದಂತೆ ಕೆಲವೇ ಪ್ರಮುಖ ರಾಷ್ಟ್ರಗಳ ಬಳಿ ಮಾತ್ರ ಅಣುವಸ್ತ್ರವಿದೆ. ಅಣುವಸ್ತ್ರ ದಾಳಿಯನ್ನ ಮಾಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ವಿಶ್ವವು ಅಣುವಸ್ತ್ರ ಬಳಕೆಯ ಅಪಾಯವನ್ನ ಈಗಾಗಲೇ ನೋಡಿದೆ. ಅಮೆರಿಕ ದೇಶವು ಜಪಾನ್ ಮೇಲೆ ಬಳಸಿದ ಅಣುವಸ್ತ್ರ ದಾಳಿಯ ಭೀಕರತೆಯನ್ನ ವಿಶ್ವ ಇಲ್ಲಿಯವರೆಗೆ ಮರ್ತಿಲ್ಲ. ಈ ವಿಚಾರವಾಗಿ ಮಾತನಾಡಿರುವಂತಹ ಪಾಕ್, ಕಾಲ ಹತ್ತಿರ ಬರ್ತಾ ಇದೆ, ನಮ್ಮ ಸೇನೆಯನ್ನ ಬಲಪಡಿಸಿಕೊಳ್ತಾ ಇದ್ದೇವೆ, ತೀವ್ರ ಸಂಕಷ್ಟ ಎದುರಾದ್ರೆ ಏನೆಲ್ಲ ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ ತೆಗೆದುಕೊಳ್ತೇವೆ. ಪಾಕ್ ಅಸ್ತಿತ್ವಕ್ಕೆ ನೇರ ಅಪಾಯ ಸೃಷ್ಟಿಯಾದ್ರೆ ಅಣುವಸ್ತ್ರವನ್ನ ಉಪಯೋಗಿಸ್ತೇವೆ ಅಂತ ಹೇಳಿ ಹೇಳಿದೆ. ಇನ್ನು ಭಾರತದ ಬೆಂಬಲಕ್ಕೆ ಬಂದಂತಹ ಅಫ್ಘಾನಿಸ್ತಾನ. ಹೌದು, ಭಾರತ ಹಾಗೂ Pakistan ದ ನಡುವೆ ಯುದ್ಧ ಪರಿಸ್ಥಿತಿ ಸಂಕಷ್ಟ ಎದುರಾಗಿರುವಾಗಲೇ ಭಾರತಕ್ಕೆ ಬೆಂಬಲ ನೀಡೋದಾಗಿ ಅಫ್ಘಾನಿಸ್ತಾನ ಘೋಷಿಸಿದೆ. ತಾಲಿಬಾನ್ ವಿದೇಶಾಂಗ ಸಚಿವಾಲಯವು ಭಾರತದೊಂದಿಗಿನ ಸಂಬಂಧವನ್ನ ಮುಂದಕ್ಕೆ ಕೊಂಡೊಯ್ಯಲಿಕ್ಕೆ ಬದ್ಧವಾಗಿರುವುದಾಗಿ ಹೇಳಿದೆ. Pahalgam ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯನ್ನ ಖಂಡಿಸಿದ್ದು ಭಾರತಕ್ಕೆ ತನ್ನ ಬೆಂಬಲವನ್ನ ಸೂಚಿಸಿದೆ. ಕೆಲವು ದಿನಗಳ ಹಿಂದಷ್ಟೇ Pakistan ದ ಸಚಿವ ಹನೀಫ್ ಅಬ್ಬಾಸಿ ಭಾರತಕ್ಕೆ ಅಣುಬಾಂಬ್ ಬೆದರಿಕೆಯನ್ನ ಹಾಕಿದ್ದ. ನೂರ ಮೂವತ್ತು ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನ ಭಾರತಕ್ಕೋಸ್ಕರವೇ ಇಟ್ಟಿದ್ದೀವಿ ಅಂತ ಹೇಳಿ ಹೇಳಿದ್ದ. ಇದರ ಬೆನ್ನಲ್ಲೇ ಭಾರತ ಹಾಗೂ Pakistan ದ ನಡುವೆ ಪರಮಾಣು ಯುದ್ಧ ಅಂದ್ರೆ ನ್ಯೂಕ್ಲಿಯರ್ ವಾರ್ ನಡೆಯುವಂತಹ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. ಇಷ್ಟು ದಿನ ಭಾರತಕ್ಕಿಂತ Pakistan ದ ಹತ್ರವೇ ಹೆಚ್ಚು ಅಣುವಸ್ತ್ರಗಳು ಇದೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಟೈಮ್ ಬದಲಾಗಿದೆ. ಭಾರತ ತುಂಬಾ ಮುಂದೆ ಹೋಗಿದೆ. ನ್ಯೂಕ್ಲಿಯರ್ ವಾರ್ ಹೆಡ್ ವಿಚಾರದಲ್ಲಿ Pakistan ವನ್ನ ಭಾರತ ಹಿಂದ್ ಹಾಕಿ ಮುಂದೆ ಹೋಗಿದೆ. ಅದರಲ್ಲೂ ಕೂಡ ಅಗ್ನಿ ಕ್ಷಿಪಣಿ ಬಳಿಕ ಸೂರ್ಯ ಅನ್ನುವಂತಹ ಒಂದು ಮಿಸೈಲ್ ಅನ್ನ ಭಾರತ ನಿರ್ಮಿಸ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ಅದೇನಾದ್ರೂ ರಣಾಂಗಣಕ್ಕೆ ಬಂತು ಅಂತ ಆದ್ರೆ Pakistan ವನ್ನ ಉಳಿಸುವವರು, Pakistan ವನ್ನ ಬಚಾವ್ ಮಾಡುವವರು ಯಾರು ಅನ್ನುವಂತಹ ಪ್ರಶ್ನೆ ಇದೀಗ ಇಡೀ ಜಗತ್ತಿಗೆ ಕಾಡ್ತಾ ಇರುವಂತದ್ದು. ಇನ್ನು ನ್ಯೂಕ್ಲಿಯರ್ ವಿಚಾರದಲ್ಲಿ ಭಾರತ ಹಾಗೂ Pakistan ಯಾವ ಒಂದು ನಿಯಮವನ್ನ ಅನುಸರಿಸ್ತಾ ಇದೆ ಅದು ಕೂಡ ನೋಡೋಣ. ಎರಡು ದೇಶಗಳ ನಡುವೆ ನ್ಯೂಕ್ಲಿಯರ್ ವಾರ್ ನಡೆದ್ರೆ ಏನೆಲ್ಲ ಆಗುತ್ತೆ ಅನ್ನುವಂತಹ ಅನುಮಾನಗಳು ಕೂಡ ಇದೆ. ಫೆಡರೇಷನ್ ಆಫ್ ಅಮೆರಿಕನ್ ಸೈಂಟಿಸ್ಟ್ ಅಂದ್ರೆ ಎಫ್ ಎ ಎಸ್ ಅಣ್ವಸ್ತ್ರಗಳ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಬಿಡುಗಡೆ ಮಾಡಿದೆ. ಭಾರತ Pakistan ವನ್ನ ಹಿಂದಿಕ್ಕಿದ್ದು ಕಳೆದ ಎರಡು ದಶಕದಲ್ಲಿ ಇದೇ ಮೊದಲ ಬಾರಿಗೆ ಭಾರತ Pakistan ಕ್ಕಿಂತ ಹೆಚ್ಚು ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನ ಹೊಂದಿದೆ, ಅಂದ್ರೆ ಸಿಡಿತಲೆಗಳನ್ನ. ಎರಡು ದೇಶಗಳ ನಡುವೆ ಯುದ್ಧದ ಸ್ಥಿತಿ ನಿರ್ಮಾಣವಾಗಿರುವಾಗ ಈ ಅಂಕಿ ಅಂಶಗಳು ಬಹಿರಂಗವಾಗಿದ್ದು Pakistan ಕ್ಕೆ ಒಂದ್ ರೀತಿಯಲ್ಲಿ ಶಾಕ್ ನೀಡಿದೆ. ಭಾರತ ನೂರ ಎಂಬತ್ತು ನ್ಯೂಕ್ಲಿಯರ್ ವಾರ್ ಹೆಡ್ ಅಥವಾ ನ್ಯೂಕ್ಲಿಯರ್ ಸಿಡಿತಲೆಗಳನ್ನ ಹೊಂದಿದ್ರೆ Pakistan ದ ಹತ್ರ ಇರುವಂತದ್ದು ನೂರ ಎಪ್ಪತ್ತು.
ನೂರ ಎಪ್ಪತ್ತು ಸಿಡಿತಲೆಗಳನ್ನ Pakistan ಹೊಂದಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಮೂಲಕ ಇಷ್ಟು ದಿನ ಜಾಸ್ತಿ ಅಣ್ವಸ್ತ್ರವನ್ನ ಹೊಂದಿದ್ದೀವಿ ಅಂತ ಹೇಳಿ ಅಹಂಕಾರ ಪಡ್ತಾ ಇದ್ದಂತಹ Pakistan ಕ್ಕೆ ಭಾರತ ಅದರ ಅಹಂಕಾರವನ್ನ ಮುರಿದಿದೆ. ಕೇವಲ ಎಫ್ ಎ ಎಸ್ ವರದಿ ಮಾತ್ರ ಅಲ್ಲದೆ ಎರಡು ಸಾವಿರದ ಇಪ್ಪತ್ನಾಲ್ಕರ stock home international piece research ಇನ್ಸ್ಟಿಟ್ಯೂಟ್ನ ವರದಿಯ ಪ್ರಕಾರ ಭಾರತ Pakistan ವನ್ನ ಹಿಂದಿಕ್ಕಿದೆ. ಪಾಕ್ ನೂರ ಎಪ್ಪತ್ತು ಅಣ್ವಸ್ತ್ರಗಳನ್ನ ಹೊಂದಿದ್ರೆ ಭಾರತ ನೂರ ಎಪ್ಪತ್ತೆರಡು ನ್ಯೂಕ್ಲಿಯರ್ ವಾರ್ ಹೆಡ್ಗಳನ್ನ ಹೊಂದಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಅಣ್ವಸ್ತ್ರ ವಿಚಾರದಲ್ಲಿ ಎರಡು ದೇಶಗಳು ಅನುಸರಿಸ್ತಾ ಇರುವಂತಹ ನಿಯಮ ಏನು ಅಂತ ಅಂದ್ರೆ ನೋ ಫಸ್ಟ್ ಯೂಸ್ ಅನ್ನುವಂತಹ ನೀತಿಯನ್ನ, ನಿಯಮವನ್ನ ಬಳಸ್ತಾ ಇದೆ. ಏನೇ ಆದ್ರೂ ಕೂಡ ಪರಮಾಣು ಅಸ್ತ್ರಗಳನ್ನ ಮೊದಲು ನಾವು ಬಳಸಬಾರ್ದು ಅನ್ನುವಂತಹ ತತ್ವವನ್ನ ಭಾರತ ಹೊಂದಿದೆ. ಶತ್ರು ರಾಷ್ಟ್ರ ಅಥವಾ ನಮ್ಮ ಎನಿಮಿ ಕಂಟ್ರಿ ಅಥವಾ ಎದುರಾಳಿಗಳು ಅಣ್ವಸ್ತ್ರವನ್ನ ಬಳಸಿದ ಬಳಿಕವೇ ಭಾರತ ಅವರ ವಿರುದ್ಧ ನ್ಯೂಕ್ಲಿಯರ್ ವೆಪನ್ ಅನ್ನ ಬಳಸುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದ್ರೆ Pakistan ಫಸ್ಟ್ ಯೂಸ್ ನೀತಿಯನ್ನ ಹೊಂದಿದ್ದು ಸಣ್ಣ ಸೇನಾ ಕಾರ್ಯಾಚರಣೆ ವಿರುದ್ಧವೂ ಅಣ್ವಸ್ತ್ರವನ್ನ ಬಳಸ್ತದೆ. ಇದು ಒಂದ್ ರೀತಿಯಲ್ಲಿ ಇದೀಗ ಭಯವನ್ನ ತರಿಸುವಂತಹ ವಿಚಾರ ಅಂತಾನೆ ಹೇಳ್ಬಹುದು. ಇನ್ನು ಪರಮಾಣು ಯುದ್ಧಕ್ಕೆ ಇದುವೇ ಇದೀಗ ಒಂದ್ ರೀತಿಯಲ್ಲಿ ತುಂಬಾ ಭಯವನ್ನ ಹುಟ್ಟಿಸುವಂತಹ ವಿಚಾರವಾಗಿದ್ದು, ಎಲ್ಲಿ ಇದು ಪರಮಾಣು ಯುದ್ಧಕ್ಕೆ ಅನುವು ಮಾಡಿಕೊಡುತ್ತೆ ಅನ್ನುವಂಥದ್ದೇ ಇದೀಗ ತುಂಬಾ ಚರ್ಚೆ ಆಗ್ತಾ ಇರುವಂತಹ ವಿಷಯ. ಇನ್ನು ಭಾರತ ಕ್ಷಿಪಣಿ ತಂತ್ರಜ್ಞಾನ ನಿಯಂತ್ರಣ ವ್ಯವಸ್ಥೆಯಲ್ಲಿ ಸದಸ್ಯನಾಗಿದ್ದು ಪರಮಾಣು ಪೂರೈಕೆದಾರರ ಗುಂಪಿನ ಸದಸ್ಯನಾಗ್ಲಿಕ್ಕೆ ಬಯಸ್ತಾ ಇದೆ. ಆದ್ರೆ ಪರಮಾಣು ಪ್ರಸರಣ ರಹಿತ ಒಪ್ಪಂದ ಹಾಗೆ ಅಣುವಸ್ತ್ರದ ಸಮಗ್ರ ಪರೀಕ್ಷಾ ನಿಷೇಧ ಒಪ್ಪಂದದಿಂದ ಭಾರತ ಹಿಂದುಳಿದಿದ್ದು ಪರಮಾಣು ಬಳಸುವ ಆಯ್ಕೆಯನ್ನ ಮುಕ್ತವಾಗಿಟ್ಕೊಂಡಿದೆ. ಇದು ಯುದ್ಧ ಭೂಮಿಯಲ್ಲಿ ಭಾರತಕ್ಕೆ ಗೇಮ್ ಚೇಂಜರ್ ಆಗುತ್ತೆ. ಇನ್ನು ಭಾರತ Pakistan ದಲ್ಲಿ ವಿನಾಶವನ್ನ ಉಂಟು ಮಾಡುವ ಸಾಮರ್ಥ್ಯವನ್ನ ಹೊಂದಿರುವಂತಹ ಅನೇಕ ಶಕ್ತಿಶಾಲಿ ಕ್ಷಿಪಣಿಗಳನ್ನ ಹೊಂದಿದೆ. ಹೌದು, ಭಾರತದ ಬಳಿ Pakistan ವನ್ನೇ ಉಡಾಯಿಸಬಹುದಾದಂತಹ, Pakistan ವನ್ನೇ ಧೂಳಿಪಟ ಮಾಡಬಹುದಾದಂತಹ ಕ್ಷಿಪಣಿಗಳಿವೆ. ಭಾರತದ ಬಳಿ ಆ ರೀತಿಯ ಎರಡು ಕ್ಷಿಪಣಿಗಳಿವೆ. Pakistan ದ ಪ್ರಮುಖ ನಗರಗಳು ಭಾರತದಿಂದ ಸ್ವಲ್ಪವೇ ದೂರದಲ್ಲಿವೆ. ಈ ಪ್ರಮುಖ ನಗರಗಳು ಈ ಎರಡೂ ಕ್ಷಿಪಣಿಗಳ ವ್ಯಾಪ್ತಿಯಲ್ಲಿ ಬರ್ತವೆ. ಅಮೃತ್ಸರದಿಂದ ಲಾಹೋರ್ಗೆ ಐವತ್ತ ಐದು ಕಿಲೋಮೀಟರ್ ದೂರ, ಅಮೃತ್ಸರದಿಂದ ಇಸ್ಲಾಮಾಬಾದ್ಗೆ ಇನ್ನೂರ ಎಂಬತ್ತ ಏಳು ಕಿಲೋಮೀಟರ್ ದೂರ ಮತ್ತು ಭುಜ್ನಿಂದ ಕರಾಚಿಗೆ ಮುನ್ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರ. ಆದ್ರಿಂದ ಭಾರತಕ್ಕೆ ಅವರ ಮೇಲೆ ದಾಳಿ ಮಾಡೋದು ತುಂಬಾ ಈಸಿ. ಇನ್ನು ಅಗ್ನಿ ಫೈವ್ ಬ್ಯಾಲಿಸ್ಟಿಕ್ ಕ್ಷಿಪಣಿ, ಇದು ಭಾರತದ ಬಳಿ ಇರುವಂತಹ ಒಂದು ಪ್ರಮುಖ ಕ್ಷಿಪಣಿ. ಭಾರತವು ಅಗ್ನಿ ಫೈವ್ ಕ್ಷಿಪಣಿಯನ್ನ, ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ತುಂಬಾ ಯಶಸ್ವಿಯಾಗಿ ಪರೀಕ್ಷಿಸಿದೆ. ಈ ಕ್ಷಿಪಣಿ ಐದು ಸಾವಿರದ ಐನೂರು ಕಿಲೋಮೀಟರ್ಗಿಂತ ಹೆಚ್ಚು ದೂರದಲ್ಲಿರುವಂತಹ ಗುರಿಗಳನ್ನ ನಾಶ ಮಾಡುವಂತಹ ಶಕ್ತಿ ಇದೆ. ಇದು ತನ್ನೊಂದಿಗೆ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಸಾಗಿಸುವಂತಹ ಸಾಮರ್ಥ್ಯವನ್ನ ಕೂಡ ಹೊಂದಿದೆ. Pakistan ದ ಬಹುತೇಕ ಎಲ್ಲಾ ಪ್ರಮುಖ ನಗರಗಳು ಅಗ್ನಿ ಫೈವ್ ಕ್ಷಿಪಣಿಯ ವ್ಯಾಪ್ತಿಯಲ್ಲಿವೆ. ಇದು ಯುರೋಪ್ ಮತ್ತು ಆಫ್ರಿಕನ್ ಖಂಡದ ಕೆಲವು ಭಾಗಗಳನ್ನ ಸಹ ಗುರಿಯಾಗಿಸಿಕೊಳ್ಳಬಹುದು. ಅಂದ್ರೆ ನೀವು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ ಅವುಗಳ ವ್ಯಾಪ್ತಿ ಎಷ್ಟಿದೆ ಅಂತ ಅನ್ನೋದನ್ನ. ಹಾಗಾಗಿ ಏನಾದ್ರೂ Pakistan ನಮ್ಮ ಎದುರು ಬಾಲವನ್ನ ಬಿಚ್ಚಿದ್ರೆ, ಜಾಸ್ತಿಯಾಗಿ ಆಡಿದ್ರೆ ಭಾರತ ಈ ರೀತಿಯ ಕ್ಷಿಪಣಿಯನ್ನ ಬಳಸಿ Pakistan ವನ್ನ ನಾಶ ಮಾಡುವಂಥದ್ದು ಖಂಡಿತ. ಇನ್ನು ಬ್ರಹ್ಮೋಸ್ ಕ್ರೂಸ್ ಕ್ಷಿಪಣಿ. ಬ್ರಹ್ಮೋಸ್ ಕ್ರೂಸ್ ಕ್ಷಿಪಣಿಯನ್ನ ಭಾರತ ಮತ್ತು ರಷ್ಯಾ ಒಟ್ಟಿಗೆ ಅಭಿವೃದ್ಧಿಪಡಿಸಿದೆ. ಇನ್ನು ಯಾವುದರ ಮೇಲೆ ದಾಳಿ ಮಾಡ್ಬೇಕು ಅಂತ ಹೇಳಿ ನಾವು ನಮ್ಮ ಕ್ಷಿಪಣಿಯನ್ನ ಬಿಟ್ಟಿರ್ತೀವಲ್ಲ, ಆ ಒಂದು ಗುರಿ ಮುಂದೆ ಹೋದ್ರೂ ಕೂಡ ತಪ್ಪಿದ್ರು ಕೂಡ ಅದನ್ನ ಬೆನ್ನಟ್ಟೋದನ್ನ ನಿಲ್ಲಿಸೋದಿಲ್ಲ. ಬ್ರಹ್ಮೋಸ್ ಕ್ಷಿಪಣಿಯ ಆರಂಭಿಕ ವ್ಯಾಪ್ತಿ ಇನ್ನೂರ ತೊಂಬತ್ತು ಕಿಲೋಮೀಟರ್ ಆದ್ರೂ ಕೂಡ ಅದರ ಮಿತಿಯನ್ನ ಐನೂರು ಕಿಲೋಮೀಟರ್ಗೆ ಹೆಚ್ಚಿಸಬಹುದು. ಹಲವು ದೇಶಗಳು ಭಾರತದಿಂದ ಈ ಕ್ಷಿಪಣಿಯನ್ನ ಖರೀದಿಸಿದೆ. ಭಾರತವು ಬ್ರಹ್ಮೋಸ್ ಹೈಪರ್ಸಾನಿಕ್ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸ್ತಾ ಇದೆ. ಅದರ ವ್ಯಾಪ್ತಿ ಒಂದು ಸಾವಿರದ ಐನೂರ ಕಿಲೋಮೀಟರ್ ವರೆಗೆ ಇರಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪಾಕ್ ವಾಯುಪಡೆ ಚೀನಾದ People's Liberation Army Air Force P L A A F ನ ಆಂತರಿಕ ದಾಸ್ತಾನುಗಳಿಂದ ಪಿ ಎಲ್ ಫಿಫ್ಟೀನ್ ಕ್ಷಿಪಣಿಗಳನ್ನ ಪಡೆದುಕೊಂಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ದೀರ್ಘ ಶ್ರೇಣಿಯ ಪಿ ಎಲ್ ಫಿಫ್ಟೀನ್ ಕ್ಷಿಪಣಿಗಳು Pakistan ಕ್ಕೆ ಯುದ್ಧ ತಂತ್ರದ ಭಾರೀ ಪ್ರಯೋಜನವನ್ನ ಒದಗಿಸಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದರಲ್ಲಿ dual pulsed solid propellant rocket ಬಳಕೆ ಮಾಡಲಾಗಿದ್ದು, A E S A active electronic scanned array radar ಅನ್ನು ಕೂಡ ಒಳಗೊಂಡಿದೆ. A E S A radar ಅನ್ನ ಎರಡು ಮಾರ್ಗದ ಡೇಟಾ ಡೇಟಾ ಲಿಂಕ್ನೊಂದಿಗೆ ಸಂಯೋಜಿಸಲಾಗಿದ್ದು, ನಿಖರವಾದ ಗುರಿ ಮತ್ತು ಮಾರ್ಗ ಮಧ್ಯ ಬದಲಾವಣೆಗಳನ್ನ ಸಕ್ರಿಯಗೊಳಿಸುತ್ತದೆ. ಇದು ಹೆಚ್ಚು ಬಹುಮುಖ ಪ್ರಬಲ ಆಯುಧ ಅಂತ ಹೇಳಿ ಪರಿಗಣಿಸಲಾಗಿದೆ. ಇನ್ನು ಕ್ಷಿಪಣಿ ವೇಗ ಮತ್ತು ಅದರ ಒಂದು ಸ್ಕಿಲ್ಸ್ ಇದೆಲ್ಲದರಿಂದಾಗಿ ಕಾರ್ಯಾಚರಣೆಯ ವ್ಯಾಪ್ತಿಯು ಇನ್ನೂರಿಂದ ಮುನ್ನೂರು ಕಿಲೋಮೀಟರ್ ಮತ್ತು ಇದು ಮ್ಯಾಕ್ಸಿಮಮ್ ಫೈವ್ ಪ್ಲಸ್ ಗರಿಷ್ಠ ವೇಗದಲ್ಲಿ ಚಲಿಸಬಹುದು ಅಂತ ಹೇಳಿ ವರದಿಯಾಗಿದೆ. ಇನ್ನು Pakistan ಕ್ಕೆ ರಫೇಲ್ನ ಆತಂಕ ಇದ್ದು, ಇದು ಅಂದ್ರೆ ಇದಕ್ಕೆ ಕೌಂಟರ್ ಅನ್ನ ಕೊಡ್ಲಿಕ್ಕೆ ನಮ್ಗೆ ಒಂದು ಅಸ್ತ್ರವನ್ನ ಕೊಡಿ ಅಂತ ಹೇಳಿ ಚೀನಾದ ಎದುರು Pakistan ಅಂಗಲಾಚಿದೆ. ಹೌದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ವಾಯುಪಡೆ ಮಿರಾಜ್ ಟೂ ತೌಸಂಡ್ ಜೆಟ್ಗಳನ್ನ ಬಳಸಿ ಬಾಲಾಕೋಟ್ನಲ್ಲಿ Surgical Strike ನಡೆಸಿ Pakistan ಕ್ಕೆ ಹೊಡೆತವನ್ನ ಕೊಟ್ಟಿತ್ತು. ಈಗ ಅದಕ್ಕಿಂತ ಉತ್ತಮವಾಗಿ ರೆಡಿಯಾಗಿರುವಂತಹ ಭಾರತದ ಬತ್ತಳಿಕೆಯಲ್ಲಿ ಮೂವತ್ತ ಆರು ರಫೇಲ್ ಯುದ್ಧ ವಿಮಾನಗಳು ಸೇರಿಸಿಕೊಳ್ಳುವ ಮೂಲಕ ತನ್ನ ಕ್ಷಿಪಣಿ ಸಾಮರ್ಥ್ಯಗಳನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಬಲಪಡಿಸಿಕೊಂಡಿದೆ. ಯುದ್ಧ ವಿಮಾನಗಳು ದೀರ್ಘ ಶ್ರೇಣಿಯ S C A L P ಕ್ಷಿಪಣಿಗಳಿಂದ ಶಸ್ತ್ರಸಜ್ಜಿತವಾಗಿದ್ದು, ಭಾರತ ಈಗ ಗಡಿಯನ್ನ ದಾಟದೆ ಶತ್ರು ಪ್ರದೇಶದೊಳಗಿನ ಗುರಿಗಳನ್ನ ಹೊಡೆಯುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಭಾರತ ಈ ಹಿಂದೆ ಭಯೋತ್ಪಾದಕ ಕೃತ್ಯಗಳಿಗೆ ಗಡಿಯಾಚೆಗಿನ ಕ್ರಮಗಳನ್ನ ಕೈಗೊಂಡಿದ್ರು ಕೂಡ ಈ ಬಾರಿ ಆ ರೀತಿಯ ಒಂದು ಟೆಕ್ನಿಕ್ ಅನ್ನ ಅಥವಾ ವಿಧಾನವನ್ನ ಬಳಸದೆ ವಿಭಿನ್ನವಾಗಿ ಏನಾದ್ರೂ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ನಿರೀಕ್ಷಿಸಲಾಗಿದೆ. ಅದಕ್ಕಾಗಿ ಪಾಕ್ಗೆ ಒಳಗೊಳಗೆ ರಫೇಲ್ ಅನ್ನುವಂತಹ ದೈತ್ಯ ರಕ್ಕಸನ ಒಂದು ಭಯ ಪ್ರಾರಂಭವಾಗಿದೆ. ಹೀಗಾಗಿ ಮಿತ್ರ ರಾಷ್ಟ್ರ ಚೀನಾ ಬಳಿ ನಮ್ಗೆ ಅದಕ್ಕೆ ಕೌಂಟರ್ ಕೊಡಕ್ಕೆ ಯಾವ್ದಾದ್ರು ಒಂದು ಅಸ್ತ್ರವನ್ನ ಕೊಡಿ ಅಂತ ಹೇಳಿ ತನ್ನ ಭಿಕ್ಷಾ ಪಾತ್ರೆನ ಹಿಡ್ಕೊಂಡು ಬೇಡ್ಕೊಳ್ತಾ ಇದೆ. ಆದ್ರೆ ಚೀನಾದ್ ಯಾವ ರೀತಿಯ ಒಂದು ಚೀನಾ ಮೇಡ್ ಅಸ್ತ್ರ ಯಾವ್ದನ್ನು ಕೊಡುತ್ತೋ ಗೊತ್ತಿಲ್ಲ, ಅದು ಹಾರುವ ಮುಂಚೆಯೇ ಬ್ಲಾಸ್ಟ್ ಆಗುವ ಸಾಧ್ಯತೆ ಇದೆ. ತಮ್ಮದೇ ಅಂದ್ರೆ Pakistan ದೊಳಗೆ ಬ್ಲಾಸ್ಟ್ ಆಗುವಂತಹ ಸಾಧ್ಯತೆ ಇದೆ, ಅಥವಾ ಅದು ಉಡಾಯಿಸಿದ್ರು ಕೂಡ ಹಾರದೇ ಇರುವಂತಹ ಸ್ಥಿತಿಯಲ್ಲೂ ಕೂಡ ಅದು ಇರುವಂತಹ ಸಾಧ್ಯತೆ ಇದೆ. ಒಟ್ನಲ್ಲಿ Pakistan ಮಾತ್ರ ಭಿಕ್ಷಾ ಪಾತ್ರೆಯನ್ನ ಯಾವಾಗ್ಲೂ ಕೂಡ ಹಿಡಿಯೋದನ್ನ ತಪ್ತಾ ಇಲ್ಲ ಅಂತಾನೆ ಹೇಳ್ಬಹುದು. ಧನ್ಯವಾದ.